ಸಿಗಲ್ಲ ಒಬ್ರಿಗೆ, ಆಯ್ತು ಚುಚ್ಚು, ಏನ್ ತಪ್ಪಿಲ್ಲ. ಪ್ರೊಸೀಜರ್ ಕರೆಕ್ಟ್ ಫಾಲೋ ಮಾಡಿದ್ದೀರಾ ನೀವು? ಅಲ್ಲ, ಪ್ರೊಸೀಜರ್ ಕರೆಕ್ಟ್ ಆಗಿ ಮಾಡಿದ್ದೀರಾ? ಆ ಅಮ್ಮ ಬಂದ್ರು ಗ್ಲೌಸ್ ಕಟ್ಟಿದ್ಲು, ಈ ಅಮ್ಮ ಬಂದ್ಲು ಗ್ಲೌಸ್ ಕಟ್ಟಿದ್ರು. ಅಲ್ರಿ, ಪರಿಜ್ಞಾನ ನೀವೆಲ್ಲ MBBS ಮಾಡಿದ್ರು, ಇನ್ನೊಂದ್ ಮಾಡಿದ್ರು, ನಿಮ್ಗೆ ಇಲ್ಲ ಪರಿಜ್ಞಾನಗಳೇ ಇಲ್ವಾ? ನಿಮ್ಗೆಲ್ಲ ಟ್ರೈನಿಂಗ್ ಮಾಡಿಲ್ವೇನಮ್ಮ ನೀವು? ದುಡ್ಡು ಕೊಟ್ಬಿಟ್ಟು ಹಂಗೆ ಬಂದಿದ್ದೀರಾ ಪಾಸ್ ಮಾಡ್ಕೊಂಡು ನೀವು? ಹೇಳ್ರಿ ಡಾಕ್ಟ್ರ ಇಲ್ಲಿ. ರೇ ಡಾಕ್ಟ್ರ, ಉತ್ತರ ಕೊಡ್ತೀರಾ? ಬೀಗ ಹಾಕ್ತೀನಿ.
ಸರ್, ಎಲ್ಲ ತಪ್ಪು ಮಾಡೋರು ನಾನು.
ಮಾಡಿ ಅಲ್ಲ, ತಪ್ಪು ಮಾಡೋರಲ್ಲ, ಅವ್ರಿಗೆ ಟ್ರೈನಿಂಗ್ ಇಲ್ವಾ ಅಥವಾ ಟ್ರೈ ಇದೆಯಾ ಅವ್ರದ್ದು ಸರ್ಟಿಫಿಕೇಟ್ಸ್ ಎಲ್ಲ?
ನಾವು ಟ್ರೈನ್ದೇ ಸೀನಿಯರ್ ಅವರು, ಸೀನಿಯರ್ ಸಿಸ್ಟರ್ ಅವರೇನು.
ಮತ್ತೆ ಇನ್ನೇನು ಸೀನಿಯರ್ ಸಿಸ್ಟರ್ ಅವರು ಇದನ್ನ ಹಾಕೋರು?
ಎಲ್ಲ ಬೈ ಮಿಸ್ಟೇಕ್ ಆಗಿದೆ ಸರ್, ಬೇಕಂತ ಮಾಡಿರಲ್ಲ.
ಅಲ್ಲ ಸರ್, ಒಂದು ಪ್ರೊಸೀಜರ್ ಇಲ್ವಾ
ಬೈ ಮಿಸ್ಟೇಕ್ ಹೆಂಗ್ ಮಾಡ್ಬಿಡ್ತಾರೆ ಸರ್ ಅವ್ರು?
ಸರ್? ನರ ಸಿಗ್ಲಿಲ್ಲ ಸಾಹೇಬ್ರೆ, ನರ ಸಿಗ್ಲಿಲ್ಲ, ಅದ್ ನಾನು ಒಪ್ತೀನಿ, ಇರ್ಬೋದು.
ಒಂದೇ ಸಲ ಸಿಕ್ಕಿಲ್ಲ.
ಒಂದಲ್ಲ ಎರಡು ಸರಿ ಅಲ್ಲ ಮೂರ್ ಸರಿ ಚುಚ್ಚಿ ಅದರದಲ್ಲ. ಸೊ ನಿಮ್ ಪ್ರೊಸೀಜರ್ ಮಾಡಿದ್ದೀರಾ, ಇದನ್ನ ಹಾಕ್ತೀರಾ, ಎಲ್ಲರನ್ನೂ ಆಚೆ ಗೆಟ್ ಔಟ್ ಅಂತ ಆಚೆ.